ಈಗೆಲ್ಲ ರೋಗಗಳೆಲ್ಲ ಇವೇ ಆಗ್ಯಾವ, ನಿಮಗೆ ಗೊತ್ತಿರಬೇಕು. ಜಗತ್ತಿನ ದೊಡ್ಡ ರೋಗ ಅಂದ್ರೆ ಡಿಪ್ರೆಷನ್. ನಿಮ್ಗೆ ನಿಮಗೆಲ್ಲ ಗೊತ್ತದೆ ಡಿಪ್ರೆಷನ್. ದುಡಿದು ದುಡಿದು ಗಳಿಸೋದದೆ, ಒಂಥರ ಇರೋದದೆ, ಇದು ಡಿಪ್ರೆಷನ್ ಅಂತಾರೆ. ಉತ್ಸಾಹನೇ ಇಲ್ಲ, ನಿರುತ್ಸಾಹ. ಇದನ್ನು ತಿಂತೀಯೇನು, ಏನಾರ ಇಡು. ಮಾಡೋರ್ ಗತಿ ಹೆಂಗ? ಪಾಪ ಅವರು ಎಷ್ಟು ಸಂತೋಷ ಪಡಿಸಬೇಕಂತ ತಾಯಿ ಎಲ್ಲ ಮಾಡಿಟ್ಟಾಳ, ಇವ ಬಂದು ಏನರೇ ಇಡು ಅಂತ, ಏನು ಕುಡಿತಿ ಏನರೇ ಕೊಡು ಅಂತ. ಹಿಂಗ ಬದುಕೋದಾದರೆ ಗತಿ ಏನು? ಅದಕ್ಕೆ ಅವ ನಗೆಮಾರಿ ತಂದೆ ನಗಸಿಗೋತ್ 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 ಜಗಳ ಮಾಡ್ಕೋತಲ್ಲ. ಇವ್ರಿಗೆ ಹೇಳ್ತಿದ್ದವ, ಮಡಿವಾಳ ಮಾಚಿದೇವರು ಸಿಟ್ಟಿಗೆದ್ದು ತಿರುಗಾಡೋರು ಊರಾಗ, ಅಂಬಿಗರ ಚೌಡರು ಒಂಥರ ಅನ್ನೋರು. ಇವ ಹೇಳ್ತಿದ್ದ, ಅದೇನು ಬೈತಿರೋ ನಗರಿ ಒಂದಿಷ್ಟ. ಇವ ನಗೆಮಾರಿ ತಂದೆ ಮಸ್ತಾಗಿದ್ದ, ಯಾರನ್ನೂ ಬಿಟ್ಟಮಲ್ಲ. ಹಂಗ ನಕ್ಕೋತಿರ್ಬೇಕನ್ನೋದೇ ಜೀವನದ ತತ್ವ.